ವೀಕ್ಷಕರೇ, ಕುಡಿಯೋ ನೀರಿನ ಬಾಟ್ಲ್ಗಳು ಯಾವ ರೀತಿ ಪ್ಯಾಕಿಂಗ್ ಆಗುತ್ತೆ ಅಂತ ನೋಡೋಣ ಬನ್ನಿ. ವೀಕ್ಷಕರೇ, ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಪ್ಲಾಸ್ಟಿಕ್ ಟ್ಯೂಬ್ಗಳು. ಈ ಟ್ಯೂಬ್ಗಳು ಬಾಟಲಿಯಾಗಿ ಕನ್ವರ್ಟ್ ಆಗ್ತವೆ. ಅದು ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಆ ಟ್ಯೂಬ್ಗಳು ಕನ್ವೇರ್ನ ಮುಖಾಂತರ ಲೈನ್ ಆಗಿ ಈ ರೀತಿ ಪ್ರೊಸೆಸ್ ಆಗಿ ಬರುತ್ತೆ. ನಂತರ ಈ ಲೈನಲ್ಲಿ ಬರ್ತಕ್ಕಂಥ ಟ್ಯೂಬ್ಗಳು ಮುಂಚೆನೇ ರೆಡಿಯಾಗಿರುತ್ತೆ. ಇದನ್ನು ಅವರು ನೆಕ್ಸ್ಟ್ ಪ್ರೊಸೆಸ್ಗೆ ಹೀಟಿಂಗ್ಗೆ ಕಳಿಸ್ತಾರೆ. ಈ ಟ್ಯೂಬ್ಗಳು ನೀವು ನೋಡ್ತಾ ಇದ್ದೀರಲ್ಲ, ಈ ಹೀಟರ್ ಮುಖಾಂತರ ಪಾಸಾಗಿ ಹೀಟಾಗಿ ಡೈಗೆ ಹೋಗುತ್ತೆ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಬಾಟ್ಲಿ ಮೇಕಿಂಗು. ಪ್ಲಾಸ್ಟಿಕ್ ಬಾಟ್ಲ್ಗಳು ಇಲ್ಲಿ ರೆಡಿ ಆಗುತ್ತೆ. ನೋಡ್ಬೋದು, ಹೀಟ್ ಆಗಿರತಕ್ಕಂಥ ಟ್ಯೂಬ್ಗಳು ಈ ಡೈ ಒಳಗಡೆ ಹಾಕ್ತಾರೆ. ಅದಕ್ಕೆ ಏರ್ ಪ್ರೆಷರ್ನ ಬಿಡ್ತಾರೆ. ಅದು ಬಾಟ್ಲಿ ಶೇಪನ್ನು ತೆಗೆದುಕೊಳ್ಳುತ್ತೆ. ನಂತರ ರೆಡಿ ಆದಂತಹ ಬಾಟ್ಲಿಗಳು ಕನ್ವೇಯರ್ನ ಮುಖಾಂತರ ಮತ್ತೆ ಲೈನಲ್ಲಿ ಮೂವ್ ಆಗುತ್ತೆ. ವೀಕ್ಷಕರೇ, ನೋಡಿದ್ರಲ್ಲ, ಚಿಕ್ಕ ಟ್ಯೂಬ್ಗಳು ಬಾಟ್ಲಿ ಆಗಿ ಯಾವ ರೀತಿ ರೆಡಿ ಆದವು ಅಂತ. ಈ ಕನ್ವೇಯರ್ ಮುಖಾಂತರ ಬಂದಂಥ ಬಾಟ್ಲಿಗಳು ನೆಕ್ಸ್ಟ್ ಪ್ರೊಸೆಸ್ಗೆ ಮೂವ್ ಆಗ್ತವೆ. ಅದೇ ಕ್ಲೀನಿಂಗ್ ಪ್ರೊಸೆಸ್. ಇಲ್ಲಿ ರೆಡಿ ಆದಂಥ ಬಾಟ್ಲಿಗಳು ಕ್ಲೀನ್ ಆಗ್ತವೆ. ನೋಡಿ, ಎಲ್ಲ ಆಟೋಮೇಟೆಡ್ ಆಟೋಮೇಟೆಡ್ ಪ್ರೊಸೆಸ್ ಇದು. ನೋಡಿ ವೀಕ್ಷಕರೇ, ರೆಡಿ ಆದಂಥ ಬಾಟ್ಲಿಗಳು ನೆಕ್ಸ್ಟ್ ಕ್ಲೀನಿಂಗ್ ಪ್ರೊಸೆಸ್ಗೆ ರೆಡಿ ಆಗ್ತವೆ. ನೋಡಿ, ಪ್ರೆಷರ್ನ ಬಿಡ್ತಾರೆ. ಕ್ಲೀನ್ ಆದ ವಾಟರ್ನಿಂದ ಆ ಬಾಟ್ಲಿಗಳನ್ನು ಕ್ಲೀನ್ ಮಾಡ್ತಾರೆ. ಬಾಟ್ಲಿ ರೆಡಿ ಆದ ತಕ್ಷಣ ಅದಕ್ಕೆ ವಾಟರ್ನ ತುಂಬಲ್ಲ. ಮುಂಚೆನೆ ನೀರು ತುಂಬೋದು, ವಾಟರ್ ತುಂಬೋದಕ್ಕಿಂತ ಮುಂಚೆ ಅದನ್ನು ಕ್ಲೀನ್ ಮಾಡ್ಕೊಳ್ತಾರೆ. ನೋಡ್ತಾ ಇದ್ದಾರಲ್ಲ ವೀಕ್ಷಕರೇ, ಈ ಮಷೀನು ಅದ ಕ್ಲೀನಿಂಗ್ ಪ್ರೊಸೆಸ್ಸು. ರೆಡಿ ಆದಂಥ ಬಾಟ್ಲಿಗಳನ್ನು ಕ್ಲೀನ್ ಮಾಡ್ಕೊಳ್ತಾರೆ. ಕ್ಲೀನ್ ಆದಂಥ ಬಾಟ್ಲಿಗಳು ಫಿಲ್ಲಿಂಗ್ಗೆ ಹೋಗ್ತವೆ. ವಾಟರ್ ಫಿಲ್ಲಿಂಗ್ ಪ್ರೊಸೆಸ್ ಈ ಮಷೀನ ನೋಡ್ತಾ ಇರ್ಬೋದು ವೀಕ್ಷಕರೇ. ಏನಾಗುತ್ತೆ ಅಂತಂದರೆ, ಇಲ್ಲಿ ಕ್ಲೀನ್ ಆದಂಥ ಬಾಟ್ಲಿಗಳಿಗೆ ನೀರನ್ನ ತುಂಬಲಾಗುತ್ತೆ. ನೀರನ್ನು ತುಂಬಿದ ತಕ್ಷಣ ಆ ಬಾಟಲಿಗಳಿಗೆ ಕ್ಯಾಪನ್ನು ಹಾಕಲಾಗುತ್ತೆ. ಬಾಟಲ್ ಕ್ಯಾಪ್ಗಳು ನೋಡಿ, ಆಟೋಮೆಟಿಕ್ ಆಗಿ ಬಾಟಲಿ ಕ್ಯಾಪ್ಗಳನ್ನ ಫಿಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ನೀರನ್ನು ಹಾಕ್ತಾ ಇದ್ದಾರೆ. ಬಾಟ್ಲಿಗಳು ಆಟೋಮೆಟಿಕ್ ಆಗಿ ಫಿಲ್ ಆಗ್ತಾ ಇದ್ದಾವೆ.
ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಎಲ್ಲ ಆಟೋಮೇಟೆಡ್ಡು. ಇದು ಆಟೋಮೇಟೆಡ್ ಪ್ರೊಸೆಸ್ಸು. ನೀರು ಫಿಲ್ ಆದ ತಕ್ಷಣ ಏನಾಗುತ್ತೆ ಅಂತಂದರೆ ಅದಕ್ಕೆ ಕ್ಯಾಪ್ಗಳನ್ನು ಹಾಕಲಾಗುತ್ತೆ. ಇಲ್ಲಿ ನೋಡ್ಬೋದು, ಕ್ಯಾಪು ಸಹ ಆಟೋಮೇಟೆಡ್ ಆಗಿ ಇದಕ್ಕೆ ಫಿಟ್ ಆಗ್ತವೆ. ವೀಕ್ಷಕರೇ, ಈ ರೀತಿ ಕ್ಯಾಪ್ ಫಿಟ್ ಆದಮೇಲೆ ಆ ಬಾಟ್ಲಿಗಳು ನೆಕ್ಸ್ಟ್ ಪ್ರೊಸೆಸ್ಗೆ ಮೂವ್ ಆಗ್ತವೆ. ನೆಕ್ಸ್ಟ್ ಪ್ರೊಸೆಸ್ ಬಂದ್ಬಿಟ್ಟು ಲೇಬ್ಲಿಂಗು ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಡೇಟು ಮತ್ತು ಡೇಟ್ನ ಇದು. ವೀಕ್ಷಕರೇ, ರೆಡಿಯಾದ ಬಾಟ್ಲಿಗಳು ಈ ರೀತಿ ಕನ್ವೇಯರ್ ಮುಖಾಂತರ ಮೂವ್ ಆಗ್ತವೆ. ಈ ಕನ್ವೇಯರ್ ಮುಖಾಂತರ ಮೂವ್ ಆಗಬೇಕಾದ್ರೇ ಅದರ ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಡೇಟು ಪ್ರಿಂಟ್ ಆಗುತ್ತೆ. ಕುತ್ತಿಗೆಯ ಭಾಗದಲ್ಲಿ, ಬಾಟಲ್ನ ಕುತ್ತಿಗೆಯ ಭಾಗದ ಮೇಲೆ ನೀವು ನೋಡ್ಬೋದು, ವಾಟರ್ ಬಾಟ್ಲಿಗಳ ಮೇಲೆ ಅದರ ಮ್ಯಾನುಫ್ಯಾಕ್ಚರಿಂಗ್ ಡೇಟನ್ನು ಬರೆದಿರ್ತಾರೆ. ಅದು ಯಾವ ಬ್ಯಾಚ್ ಅಂತ ಅಲ್ಲಿ ಪ್ರಿಂಟ್ ಆಗಿರುತ್ತೆ. ವೀಕ್ಷಕರೇ, ಇಲ್ಲಿ ನೀವು ನೋಡ್ ವೀಕ್ಷಕರೇ ನೀವು ನೋಡ್ತಾ ಇದ್ದಾರಲ್ಲ, ಇದೇ ಪ್ರೊಸೆಸ್ಸು. ಅದರ ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಡೇಟನ್ನು ಪ್ರಿಂಟ್ ಮಾಡ್ತಾ ಇದ್ದಾರೆ. ಅದು ಅಷ್ಟು ಕಣ್ಣಿಗೆ ಕಾಣಲ್ಲ. ನೀವು ಬಾಟ್ಲಿ ನೆಕ್ ಹತ್ರ ನೋಡ್ಬೋದು, ಅದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ನ ಪ್ರಿಂಟ್ ಮಾಡ್ತಾ ಇದೆ. ಈ ರೀತಿ ಮ್ಯಾನುಫ್ಯಾಕ್ಚರಿಂಗ್ ವೀಕ್ಷಕರೇ, ಈ ರೀತಿ ಬಾಟ್ಲಿಗಳ ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಪ್ರಿಂಟ್ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಬಂದ್ಬಿಟ್ಟು ಲೇಬ್ಲಿಂಗು. ಆ ಬಾಟ್ಲಿಗಳ ಮೇಲೆ ಲೇಬ್ಲಿಂಗನ್ನು ಅಂಟಿಸ್ತಾರೆ. ಅದು ಸಹ ಆಟೋಮೇಟೆಡ್ ಆಗಿ ಪ್ರೊಸೆಸ್ ಆಗುತ್ತೆ. ನೋಡ್ಬೋದು ವೀಕ್ಷಕರೇ, ಮೂವ್ ಆಗ್ತಾ ಇರೋ ಬಾಟ್ಲಿಗಳಿಗೆ ಆಟೋಮೆಟಿಕ್ ಆಗಿ ಲೇಬಲ್ಗಳು ಪ್ರಿಂಟ್ ಆಗ್ತಾ ಇದ್ದಾವೆ. ಅಂದರೆ ರೆಡಿ ಇರ್ತಕ್ಕಂತಹ ಲೇಬಲ್ಗಳನ್ನು ಅಂಟಿಸ್ತಾ ಇದೆ. ಈ ಪ್ರೊಸೆಸ್ ಎಷ್ಟು ಚೆನ್ನಾಗಿದೆ ನೋಡಿ ವೀಕ್ಷಕರೇ, ನಮಗೆ ಗೊತ್ತೇ ಆಗಲ್ಲ ನೋಡಿ. ವೀಕ್ಷಕರೇ, ನೋಡ್ತಾ ಇರ್ಬೋದು ಯಾವ ರೀತಿ ಲೇಬಲ್ ಅದ್ರ ಮೇಲೆ ಮಷಿನ್ ಅಂಟಿಸ್ತಾ ಇದೆ ಅಂತ. ಎಷ್ಟು ಸ್ಮೂತ್ ಆಗಿದೆ ಆ ಪ್ರೊಸೆಸ್ ಆಗ್ತಾ ಇದೆ ಅನ್ನೋದೇ ನಮಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಈ ಥರ ಪ್ರೊಸೆಸ್ ಆಗ್ತಾ ಇದೆ. ನಂತರ ಈ ಬಾಟ್ಲಿಗಳನ್ನು ಪ್ಯಾಕ್ ಮಾಡಲಾಗುತ್ತೆ. ಇದು ಪ್ಯಾಕಿಂಗ್ ಪ್ರೊಸೆಸ್ಸು. ಈ ರೆ ಈ ರೆಡಿಯಾದ ಬಾಟ್ಲಿಗಳನ್ನು ಪ್ಯಾಕ್ ಮಾಡಲಾಗುತ್ತೆ.
ವೀಕ್ಷಕರೇ, ಕೊನೆಯದಾಗಿ ಈ ಬಾಟ್ಲಿಗಳನ್ನು ಕವರ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಪ್ರೊಸೆಸಿಂಗ್ ಮಾಡಲಾಗತ್ತೆ. ಪ್ಯಾಕ್ ಆದಂಥ ಬಾಟ್ಲಿಗಳನ್ನು ಸ್ಟೋರ್ ಮಾಡಲಾಗತ್ತೆ. ವೀಕ್ಷಕರೇ, ಇಲ್ಲಿ ನೋಡ್ಬೋದು ಯಾವ ರೀತಿ ಬಾಟ್ಲಿಗಳು ಪ್ಯಾಕ್ ಆಗಿದ್ದಾವೆ ಅಂತ. ವೀಕ್ಷಕರೇ, ನಿಮಗೆ ಬಾಟ್ಲಿಗಳು ಯಾವ ರೀತಿ ರೆಡಿ ಆಗುತ್ತೆ, ಅದಕ್ಕೆ ಯಾವ ರೀತಿ ವಾಟರ್ನ ಫಿಲ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಈ ಸಣ್ಣ ಪ್ರಯತ್ನವನ್ನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.